ನಾನು ನಿಮ್ಗೆ open challenge ಹಾಕಿ ಹೇಳ್ತೀನಿ. ಹಣ್ಣೆಲ್ಲ ಒಂಥರ ಎಲ್ಲೋ ರೆಡ್ಡಿಶ್ ಆಗಿಬಿಟ್ಟಿದೆ. ಮೈಂಡ್ ಸೆಟ್ ಮೇಲೆ ಹೆಂಗೆ ವರ್ಕ್ ಮಾಡ್ತಾರೆ ಅಂದರೆ, ಜಾಸ್ತಿ ಏನು ಆರ್ಡರ್ ಮಾಡಲ್ಲ ಫ್ರೆಂಡ್ಸ್. ನನಗೆ ಊಟದ ವಿಚಾರದಲ್ಲಿ ಕೂರಿಸ್ಕೊಂಡು ಕಾಯಿಸಿದ್ರೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದಿದ್ದು ಏನಕ್ಕೆ ಅಂದರೆ, ಆ್ಯಕ್ಚುಲಿ ರಿಯಾಕ್ಷನ್ ವೀಡಿಯೋ ಇದೆ ಸೆಟ್ ಬಂದು, ಬಟ್ ಅದನ್ನ ಹಾಕ್ಬಾರ್ದು. ಊಟಕ್ಕೆ ಕರ್ಸ್ಕೊಂಡು ವೆಯ್ಟ್ ಮಾಡಿಸ್ಬಾರ್ದು, ನಂಗೆ ಆಗಲ್ಲ ಊಟ ಕರ್ಸ್ಕೊಂಡು. ಊಟಕ್ಕಿಂತ ಹಾಲೊಳಗೆ ಹೋಗ್ಕೊಂಡು ಇರಿ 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 ಅಂದರೆ ಯಾರು ತಾನೇ ಸಹಿಸ್ಕೊತಾರೆ. ಅದು ಬೇರೆ 9 ಗಂಟೆ ಆಗಿದೆ, ಮೊದಲೇ ಹಸಿವು ಇತ್ತು. ಅದೇ ಯೂಶ್ವಲಿ ಸಿಟ್ಟಿದ್ದಾಗ ಕೋಪ ಜಾಸ್ತಿ ಅಂತಲ್ಲ. ಎಂತಿಲ್ಲ ಟೆರಸ್ಗೆ ಬರೋಣ ಬರ. ಫೇರ್ ಇಲ್ಲ ಗಿಲ್ ಫೇರ್ ಆದರೆ ಮೇಲಿಂದ ಒಂದೇ ಸತಿಗೆ ಹಿಂಗೆ ಬಂದು ಇಲ್ಲಿ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಇಲ್ಲಿ ಹಾರ್ ಬಿಡ್ಲಿ ಅಂತ ತಲೆ ಕೆಳಗೆ ಮಾಡಿ ಹಾರ್ರೆ ಉಳಿಯೋದೇ ಇಲ್ಲ. ಹಾರ್ತೀನಿ ನೋಡಪ್ಪ ನಾವು ಹಾರಿದ್ರೆ ಮತ್ತೆ ಸುಮ್ಮನೆ ಎಲ್ಲ ಹಾರಬೇಡ ನೋಡು, ತಲೆ ಕೆಳಗೆ ಮಾಡೇ ಹಾರು. ಏನಕ್ಕೆ ಕೇಳು, ಅರ್ಧಂಬರ್ಧ ಆಗಿ ಬದುಕಲೇಬಾರ್ದಪ್ಪ ಅವನ. ಅಲ್ಲಿ ಅಂತ ಕುಣಿತೈತಲ್ಲ, ಅದೇ ಅಂತ ಲೇಟ ನೋಡಲ್ಲಿ ಎಂಥದ್ದಿರ್ಬೋದು ಅದು? ಹಾಸ್ಪಿಟ್ಲ್ದ ಹಾಸ್ಪಿಟ್ಲ್ ಇಟ್ಟಂಗೆ ಇರುತ್ತೆ ಅಲ್ಲ, ಎಲ್ಲಿ ಆ ಕಡೆ ಬಂತ ಹೇಳೋದು? ಪ್ರೋಗ್ರಾಮ್ ಇಲ್ಲ ಇಟ್ಕೊಳೋದು. 12 ಗಂಟೆ 1 ಗಂಟೆ ತನಕ ಸಾಂಗ್ ಹಾಕೊಂಡು ಕುಣಿತಾರೆ. ಈಗ ನಂದು ಆಲ್ಮೋಸ್ಟ್ ವರ್ಕ್ ಎಲ್ಲ ಮುಗಿತು. ಅಲ್ಲಿ ಕುಣಿಯೋರು ಕುಣಿತಾ ಇದಾರೆ, ನಂದು ಆಲ್ಮೋಸ್ಟ್ ವರ್ಕ್ ಎಲ್ಲ ಮುಗ್ದಂಗೆ ಆಯ್ತು.
ಗುಡ್ ಮಾರ್ನಿಂಗ್ ಗೈಸ್, ಈಗ ಟೈಮ್ ನೋಡ್ಬೋದು, ಒಂದು 5:39 ಆಗಿತ್ತೆ. ಆ್ಯಕ್ಚುಲಿ ರಾತ್ರಿ 11:30ಗೆ ನಾನು ಟೈಮ್ ನೋಡಿದೆ, ಎಡಿಟ್ ಮಾಡ್ದೆ ಎಡಿಟ್ ಮಾಡ್ದೆ, ಎಷ್ಟೊತ್ತಿಗೆ ಮಲ್ಕೊಂಡೆ ಅಂತಲೇ ಗೊತ್ತಿಲ್ಲ. ಸೊ ಈಗ ಎಚ್ಚರಾಯ್ತು, ಏನಾದರೂ ಒಂದು ಸ್ವಲ್ಪ ವರ್ಕ್ ಮಾಡ್ಕೊತೀನಿ. ಇಂಟರ್ನಲ್ಲು ಆ್ಯಕ್ಚುಲಿ ಇಂಟರ್ನಲ್ ಹೋಗಿ ನಂಗೆ ಈಗ ಯಾಕೋ ಇಷ್ಟ ಆಗ್ತಾಯಿಲ್ಲ. ಸೊ ಸಿಗೋಣ. ಒಂದೇ ಒಂದು ಶರ್ಟ್ ಬಟ್ಟೆ ಇದೆ, ತೊಳ್ಕೊಂಡು ಬಂದ್ಬಿಡೋಣ.
ಸೊ ಫ್ರೆಂಡ್ಸ್, ಇವತ್ತು ಕಾಲೇಜಲ್ಲಿ ಆ್ಯಕ್ಚುಲಿ ಇಂಟರ್ನಲ್ ಇದೆ, ಆದರೆ ನಾನು ಹೋಗ್ತಾ ಇಲ್ಲ. ಯಾಕಂದರೆ ಎಲ್ಲರಿಗೂ ಒಂದು ಕಡೆ ಸರ್ಕಲ್ ಮಾಡಿ ಬರೋಕೆ ಹೇಳಿದ್ರು. ಸೊ ಹಾಗಾಗಿ ಹೋಗ್ತಾ ಇಲ್ಲ ನಾನು ಇಂಟರ್ನಲ್ಲಿಗೆ. ಇಂಟರ್ನಲ್ ಇದೆ ಅಂತ ಹೇಳಿದೆ, ಇಂಟರ್ನಲ್ ಎಲ್ಲ ಬಾ ಅಂತ ಹೇಳಿದ್ರು. ಸೊ ಇಡ್ಲಿ ಆಗಿತ್ತು, ಬಟ್ ಚಿತ್ರಾನ್ನ ಮಾಡಿದ್ದಾರೆ. ಯಾವುದೋ ಒಂದು ಹೋಟ್ಲಲ್ಲಿ ತಿನ್ಕೊಂಡು ಹೋದ್ರೆ ಆಯ್ತು ಅಷ್ಟೇ. ಫ್ರೆಂಡ್ಸ್, ಅಂತಂತೂ ಯೂಟ್ಯೂಬಲ್ಲಿ ಡೈಲಿ ವೀಡಿಯೋ ಹಾಕ್ತಾ ಇವತ್ತಿಗೆ 10 ಡೇಸ್ ಆಯಿತು. ಏನೋ ಮಾಡ್ತಾ ಇದ್ದೀನಿ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದರಿಂದ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಗೊತ್ತಿಲ್ಲ, ಒಟ್ಟು ಏನೋ ಮಾಡ್ತಾ ಇದ್ದೀನಿ, ಸುಮ್ಮನೆ ಅಂತೂ ಇಲ್ಲ. ಬರುತ್ತೆ ಈಗ, ಬರುತ್ತೆ ಈಗ, ಬರುತ್ತೆ ಬರುತ್ತೆ. ಬರಲೇ ಲಿಖಿತ, ಡ್ರಾಪ್ ಹಾಕಲೆ ಕಾಲೇಜ ಹಾಸ್ಟೆಲ್. ಹಾಂ, ನಾನು ಲಾಗ್ ಮಾಡೋಣ ಮಾಡು ಮರಿಯಾ, ಮಾಡು ಮಾಡು, ಚೆನ್ನಾಗಿ ಬೆಳೀರಿ ಎಲ್ಲ. ಕಾಲೇಜು ಕಾಲಿದ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆ ಫುಲ್ಲು ಇದಕ್ಕಿದ್ದಂಗೆ ಸೆಟ್ಟು ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹೋಗಿ ಟ್ಯಾಬ್ಲೆಟ್ ಕುಡ್ದೆ. ಈಗ ಕೆಂತಿಲ್ಲಲ್ಲಿ ಇಲ್ಲಿ ಮೆಡಿಕಲ್ ಬಂದು ಎಲೆಕ್ಟ್ರಾಲ್ ತಗೊಂಡು ನಂಗೆ ಒಬ್ಬನೇ ನಡ್ಕೊಂಡು ಹೋಗೋಲ್ಲ ಅಂತ ನಿಂಗೆ ಕಾಯ್ತಾ ಇದ್ದೀನಿ. ಕಣ್ಣೆಲ್ಲ ಒಂಥರ ಎಲ್ಲೋ ರೆಡ್ಡಿಶ್ ಆಗಿಬಿಟ್ಟಿದೆ. ಹಾಸ್ಟೆಲ್ ಊಟ ನಾರ್ಮಲ್ ಡೇಸಲ್ಲೇ ಸೇರಲ್ಲ, ಇನ್ನು ಜ್ವರ ಬಂದಾಗ ಕೇಳಬೇಕಾ ಅಂತ. ದೇವ್ರೆ ಪವನ, ಬೆಳಗ್ಗಿಂದ ಚೆನ್ನಾಗಿದೆ ಮರೆ, ಬೆಳಿಗ್ಗೆ ಟ್ಯಾಬ್ಲೆಟ್ ತಗೊಂಡಿಲ್ಲ, ಅದೇ ಪ್ರಾಬ್ಲಮ್ ಆಯ್ತು. ಹೋಯ್ತು ಅಂತ ಸುಮ್ಮನೆ ಅದನ್ನ ಟ್ಯಾಬ್ಲೆಟ್ ತಗೊಬಿಟ್ಟಿದ್ರೆ ಎಲ್ಲ ಸರಿ ಆಗ್ತಿತ್ತು. ನನ್ನ ಕನ್ಸಿಸ್ಟೆನ್ಸಿಗೆ ಚಾಲೆಂಜ್ ಆಗ್ತೈತೆ ಈ ಜ್ವರ ಮತ್ತು ಶೀತ, ಆಮೇಲೆ ಸುಸ್ತು. ಯಾವುದೇ ಕಾರಣಕ್ಕೂ ನಾನು ಯೂಟ್ಯೂಬ್ ವಿಡಿಯೋ ಸ್ಟಾಪ್ ಮಾಡಲ್ಲ. ಈಗ ಎಡಿಟ್ ಮಾಡಿ 7 ಗಂಟೆ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡೇ ಮಾಡ್ತೀನಿ. 7:30ಯಿಂದ ಹಶುವಾಗ್ತಿದೆ, ಊಟ ಮಾಡಬೇಕು ಊಟ ಮಾಡಬೇಕು ಅಂತ ಹೇಳಿ ಅದಕ್ಕೂ ಊಟ ಮಾಡೋಕ್ಕಾಗಿಲ್ಲ. ಈಗ ಊಟ ಮಾಡ್ಬೇಕು. 10:15 ಆಯಿತು. ಈಗ ಹಾಕ್ಸ್ಕೊಬಂದು ಇಟ್ಕೊಂಡಿದ್ದೆ, ಇಷ್ಟು ಜಾಸ್ತಿ ಹಾಕ್ಸ್ಕೊಬಂದಿದ್ದೆ ಪವನ್. ನಾನು ಸ್ವಲ್ಪ ಕಡಿಮೆ ಊಟ ಮಾಡೋಣ, ಇಷ್ಟೆಲ್ಲ ಊಟ ಮಾಡಲ್ಲ. ನಾನ್ ವೆಜ್ ಇದ್ದರೂ ನಾನು ಇಷ್ಟೆಲ್ಲ ಊಟ ಮಾಡಲ್ಲ. ಅದು ಬೇರೆ ಈ ಜ್ವರ ಬಂದಾಗ ಈ ಹಾಸ್ಟೆಲ್ ಊಟ ಯಪ್ಪ. ಶಿವಮೊಗ್ಗ Blinkit ಅವ್ರನ್ನ ಟೆಸ್ಟ್ ಮಾಡೋಣ ಅಂತೇಳಿ ಒಂದು ಐಟಮ್ನ ಆರ್ಡ್ರ್ ಮಾಡಿದ್ದೀನಿ. ಅದು ಒಂದು ಎಷ್ಟು ಅಂದರೆ ಅವ್ರು ಹೇಳ್ತಾರಲ್ಲ ವಿತಿನ್ 10 ಮಿನಿಟ್ಸಲ್ಲಿ ಡೆಲಿವರಿ ಮಾಡ್ತೀವಿ ಅಂಥೇಳಿ. ಸೊ ನೋಡೋಣ ಏನಾಗುತ್ತೆ ಅಂತೇಳಿ. ಕರೆಕ್ಟಾಗಿ ಆರ್ಡ್ರ್ ಮಾಡಿರೋದು 10:56ಕ್ಕೆ, ಅಂದರೆ 11:06ಕ್ಕೆ ಅವರು ಇಲ್ಲಿ ಬಂದು ಕೊಡಬೇಕು ಆರ್ಡ್ರನ್ನ. ನೋಡೋಣ. I think ನನ್ನ ಪ್ರಕಾರ ಅವ್ರು ಮಾಡಲ್ಲ, ಪಾಸಿಬಲ್ ಇಲ್ಲ ಅಂತ ಅಂದ್ಕೊತೀನಿ 10 ಮಿನಿಟ್ಸಲ್ಲಿ ಡೆಲಿವರಿ ಮಾಡೋದು. ಆ್ಯಕ್ಚುಲಿ Blinkit ಇರೋದು ದುರ್ಗಿಗುಡಿ ಶನೇಶ್ವರ ಟೆಂಪಲ್ ಇದೆಯಲ್ಲ, ಅಲ್ಲಿರೋದು ಅದು ಬ್ಲ್ಯಾಕ್ ಸ್ಟೋರ್ ರೂಮ್ ಇರೋದು. ಸೊ ಬ್ಲ್ಯಾಕ್ ಸ್ಟೋರ್ ರೂಮ್ ಅಂದರೆ ಏನು ಅಂದರೆ ಇದನ್ನ ಗ್ರೋಸರೀಸ್ಗೆ ಅಂತ ಇನ್ಸ್ಟೆಂಟ್ ಡೆಲಿವರಿ ಪಾರ್ಟ್ನರ್ಸ್ ಇರ್ತಾರಲ್ಲ, ಅವರು ಸ್ಟೋರ್ ಮಾಡಿರೋಂಥದ್ದು. ಬೇಡ ಬಿಡಿ, ತುಂಬ ಡಿಲೇ ಆಗುತ್ತೆ ಅದು. ಆ್ಯಕ್ಚುಲಿ ತುಂಬ ದೊಡ್ಡ ಡೀಪ್ ಮ್ಯಾಟ್ರ್ ಇದೆ ಅದು. ಸೊ ಅವರ್ ಸ್ಟೋರಿಂದ ತರೋದಕ್ಕೆ ಇಲ್ಲಿಗೆ 10 ಮಿನಿಟ್ಸಲ್ಲಿ, ಬಟ್ ನನ್ನ ಪ್ರಕಾರ ಆಗಲ್ಲ ಅನ್ಕೊಂತೀನಿ. ನೋಡೋಣ ಏನಾಗುತ್ತೆ. ನಾನು ನಿಮ್ಗೆ open challenge ಹಾಕಿ ಹೇಳ್ತೀನಿ, ಅವ್ರು 10 ಮಿನಿಟ್ಸಲ್ಲಿ ದೇವರನ್ನ ಡೆಲಿವರಿ ಮಾಡಲ್ಲ. ಇನ್ ಕೇಸ್ ಏನಾದ್ರು ಡೆಲಿವರಿ ಮಾಡಿಬಿಟ್ಟು ನಾನು ಅವ್ರಿಗೆ 500 ರುಪೀಸ್ ಪಕ್ಕಾ ಟಿಪ್ಸ್ ಕೊಡ್ತೀನಿ. ನಾನು 500 ರುಪೀಸ್ ಸೇವ್ ಆಗುತ್ತೆ ಅಲ್ವಾ ನೋಡೋಣ. ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ. ಫ್ರೆಂಡ್ಸ್, ಟೈಮು 11:06 ಆಗೇ ಹೋಯ್ತು, ಆದರೆ ಅವ್ರು ಇನ್ನೂ ಬಂದಿಲ್ಲ. ಇನ್ನೊಂದು 5 ಮಿನಿಟ್ಸ್ ಕೊಡೋಣ, ಅಂದರೆ 11:11 ಅಷ್ಟೊತ್ತಿಗೆ ಬರ್ತಾರ ನೋಡೋಣ. 5 ಮಿನಿಟ್ಸ್ ವೇಟ್ ಮಾಡೋಣ. ಇನ್ನೂ 2 ಮಿನಿಟ್ಸ್ ಇದೆ. 2 ಮಿನಿಟ್ಸಲ್ಲಿ ಬಂದರೂ ಪಕ್ಕಾ ಕೊಟ್ಟೆ ಕೊಡ್ತೀನಿ. ಯಾಕಂದರೆ ಎಕ್ಸ್ಟ್ರಾ 5 ಮಿನಿಟ್ಸ್ ಕೊಟ್ಟಿದ್ದೀನಿ. ಎಕ್ಸ್ಟ್ರಾ 5 ಮಿನಿಟ್ಸಲ್ಲಿ ಮತ್ತೆ 2 ಮಿನಿಟ್ಸ್ ಕೊಡ್ತೀನಿ, ಅದ್ರಲ್ಲಿ ಕೊಟ್ಟರು ಪಕ್ಕಾ ಕೊಡ್ತೀನಿ. ಆರ್ಡರ್ ಮಾಡಿ 20 ಮಿನಿಟ್ಸ್ ಆದರೂ ಅರೈವ್ಡ್ ಇನ್ 10 ಮಿನಿಟ್ಸ್ ಅಂತ ತೋರಿಸ್ತಾ ಇದ್ದಾರೆ. ಇವ್ರು ಹೆಂಗಪ್ಪ 10 ಮಿನಿಟ್ಸ್ ಅಂತ ಕೊಡ್ತಾರೆ? ಇದೇ ಕಾರಣಕ್ಕೆ ನಾನು open challenge ಹಾಕಿದ್ದು. ಮೈಂಡ್ ಸೆಟ್ ಮೇಲೆ ಹೆಂಗೆ ವರ್ಕ್ ಮಾಡ್ತಾರೆ ಅಂದರೆ 10 ಮಿನಿಟ್ಸ್ ಅಂತಲೇ ತೋರಿಸ್ತಾ ಇರ್ತಾರೆ, ಯಾಕೆಂದರೆ ಕಾಯಿಲೆ ಅಂತ ಹೇಳಿ. ಬಟ್ 20 ಮಿನಿಟ್ಸ್ ಆದರೂ 10 ಮಿನಿಟ್ಸ್ ಅಂತ ತೋರಿಸ್ತಾರೆ. ಈಗ ಚೇಂಜ್ ಆಗಿದೆ ನೋಡಿ, 7 ಮಿನಿಟ್ಸ್ ಅಂತ ಹೇಳಿ. I think order ಬಂತು. ಅವ್ರು ಕಾಯಿಸ್ದಂಗೆ ನಾವು ಕಾಯಿಸೋದು ಬೇಡ, ಪಟ್ ಅಂತ ಹೋಗ್ತಾರೆ. ಹೋಗೋಣ. ಪಾಪ ಡೆಲಿವರಿ ಪಾರ್ಟ್ನರ್ ಏನು ಮಾಡ್ತಾರೆ. ಫೈನಲ್ ಆಗಿ ಹಮಾರ ಆರ್ಡರ್ ಆ ಚುಕಾ ಹೈ. ಅಡಿಗೂ 11:21 ಅಷ್ಟೊತ್ತಿಗೆ ನನ್ನ ಆರ್ಡ್ರ್ ಬಂತು. ಜಾಸ್ತಿ ಏನು ಆರ್ಡ್ರ್ ಮಾಡಲಿಲ್ಲ ಫ್ರೆಂಡ್ಸ್. ಒಂದು ಟೇಸ್ಟಿ ನಟ್ಸ್ ಒಂದು ಆರ್ಡ್ರ್ ಮಾಡಿದೆ, ಒಂದು 200 ಗ್ರಾಮು. ಆಮೇಲೆ ಒಂದು ಬ್ರೆಡ್, ಒಂದು ಸ್ವಲ್ಪ ಲೈಟಾಗಿ ಎಡಿಟಿಂಗ್ ಮಾಡ್ಬೇಕಾದ್ರೆ ಬೇಕಾಗತ್ತೆ ಅಂತೇಳಿ. ಆಮೇಲೆ ಒಂದು ಇದು 50-50 ಪೊಟ್ಯಾಟೊ ಪ್ರಿಂಗಲ್ಸು. ನಾಳೆ ಟೈಟಲ್ಲಿ ಎಕ್ಸ್ಪ್ಲೋಸ್ Blinkit ಅಂತೇಳಿ ಹಾಕ್ಬಿಡೋಣ. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಎಡಿಟ್ ನಾಳೆಗೆ ಬೇಕಾಗಿರೋ ಎಡಿಟ್ ಎಲ್ಲ ಮುಗೀತು. ಸೊ ಈಗ ಟೈಮ್ ಎಷ್ಟಾಯಿತು? ಟೈಮು 12:17 ಆಗಿದೆ. ಸೊ ನಾಳೆ ಬೆಳಗ್ಗೆ ಸಿಗ್ತೀನಿ. Good night friends.
So friends, ಮುಂದಿನ ವ್ಲಾಗು ಡೇ 11 ಇರುತ್ತೆ. ಇಲ್ಲಿಗೆ ಡೇ 10 ವ್ಲಾಗ್ನ ಎಂಡ್ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲ್ಲ ಡಿಸ್ಲೈಕ್ ಮಾಡಿ, ಏನು ಬೇಜಾರಿಲ್ಲ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯ್ತಾ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.